ಹಾಯ್ ಫ್ರೆಂಡ್ಸ್, ಜೂನ್ ಹದಿಮೂರು ಎರಡ್ ಸಾವಿರದ ಹತ್ತೊಂಬತ್ತು, merrut, ಉತ್ತರ ಪ್ರದೇಶ್. ಎಂದಿನಂತೆ ಸೂರ್ಯ ತನ್ನ ಪ್ರಕಾಶವನ್ನು ಬೀರುತ್ತಾ ಇದ್ದರೆ ಹಳ್ಳಿಯ ಜನರು ತಮ್ಮ ಹೊಲಗದ್ದೆ ತೋಟಗಳಿಗೆ ಕೆಲಸದ ನಿಮಿತ್ತ ಹೊರಡ್ತಾ ಇದ್ರು. ಅದರಲ್ಲಿ ಒಬ್ಬ ಈಶ್ವರ್ ಪಾಂಡೆ ಎಂಬಾತ ಆ ಗ್ರಾಮದ ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಾಗ ಒಂದು ವಿಚಿತ್ರವಾದ ದೃಶ್ಯವನ್ನು ಗಮನಿಸ್ತಾನೆ. ಆದರೆ ಅದು ದೂರದಿಂದ ಅಷ್ಟು ಸ್ಪಷ್ಟವಾಗಿ ಕಾಣುವುದಿಲ್ಲ. ಹಾಗಾಗಿ ಸಮೀಪ ಬಂದು ನೋಡ್ತಾನೆ. ಆ ದೃಶ್ಯ ಏನೆಂದ್ರೆ, ಒಂದು ನಾಯಿ ತನ್ನ ಬಾಯಲ್ಲಿ ಒಬ್ಬ ಮನುಷ್ಯನ ಕೈಯನ್ನು ಹಿಡಿದುಕೊಂಡು ಊರೆಲ್ಲ ಅಲೆಯುತ್ತಿತ್ತು. ಇದನ್ನು ನೋಡಿ ಗಾಬರಿಯಾದ ಈಶ್ವರ್ ಪಾಂಡೆ ತಕ್ಷಣ ಆ ನಾಯಿಗೆ ಹೆದರಿಸಿ ಅಲ್ಲಿಂದ ಓಡಿಸ್ತಾನೆ. ಪೊಲೀಸರಿಗೆ ಕಾಲ್ ಮಾಡಿ ಇನ್ಫಾರ್ಮ್ ಮಾಡ್ತಾನೆ. ಡೌರಾಲಾ police ಸ್ಟೇಷನ್ನಿಂದ ಒಂದು ಟೀಮ್ ತಕ್ಷಣ ಹಳ್ಳಿಗೆ ಬರ್ತಾರೆ. ಯಾವ ರೀತಿ ಒಂದು ನಾಯಿ ಮನುಷ್ಯನ ಕೈಯನ್ನು ತನ್ನ ಬಾಯಲ್ಲಿ ಕಚ್ಕೊಂಡು ಓಡಾಡ್ತಿತ್ತು ಅಂದ್ರೆ ಅದನ್ನು ನೋಡಿದ್ರೇನೆ ಗೊತ್ತಾಗ್ತಿತ್ತು ಇದೊಂದು ಸಾಮಾನ್ಯ ಸಾವಲ್ಲ. ಏಕೆಂದ್ರೆ ಇದೊಂದು ಸಾಮಾನ್ಯ ಸಾವಾಗಿದ್ದಿದ್ರೆ ಆ ಶವದ ಅಂತ್ಯ ಸಂಸ್ಕಾರ ಮಾಡಿ ಆಗಿರ್ತಿತ್ತು. ಇಲ್ಲ ಅಂದ್ರೆ ಆ ಬಾಡಿನ ಯಾವ್ದಾದ್ರು ಸ್ಮಶಾನದಲ್ಲಿ ಹೂತಾಕ್ಲಾಗ್ತಿತ್ತು. ಅಲ್ಲಿಂದ ಯಾವುದೇ ನಾಯಿ ತೋಡಿ ತೆಗೆಯಲು ಸಾಧ್ಯವಾಗ್ತಿರ್ಲಿಲ್ಲ. ಹಾಗಾದ್ರೆ ಈ ಮನುಷ್ಯನ ಕೈ ಆ ನಾಯಿ ಬಾಯಿಗೆ ಹೇಗೆ ಬಂತು? ಈ ವಿಷಯ ತಿಳಿದ ತಕ್ಷಣ ಪೊಲೀಸರು ಬಂದು ಆ ನಾಯಿ ಓಡಾಡುತ್ತಿದ್ದ ರಸ್ತೆಯ ಹಾಗೂ ಅಕ್ಕಪಕ್ಕದ ಹೊಲ ಗದ್ದೆಯನ್ನೆಲ್ಲ ತಪಾಸಣೆ ಮಾಡ್ತಾರೆ. ಯಾಕೆಂದ್ರೆ ಅವರಿಗೆ ದೇಹದ ಉಳಿದ ಭಾಗಗಳನ್ನು ಹುಡುಕಬೇಕಿತ್ತು. ಹೀಗೆ ಸ್ವಲ್ಪ ಹೊತ್ತು ಹುಡುಕಿದ ಪೊಲೀಸರಿಗೆ ಒಂದು ಜಾಗದಲ್ಲಿ ರೀಸೆಂಟ್ ಆಗಿ ಯಾರೋ ಗುಂಡಿ ತೋಡಿ ಅದನ್ನ ಮಣ್ಣಿನಿಂದ ಮುಚ್ಚಿರುವ ಹಾಗೆ ಕಾಣಿಸುತ್ತೆ. ಅಷ್ಟು ಹೊತ್ತಿಗಾಗಲೇ ಊರ ಜನರೆಲ್ಲ ಅಲ್ಲಿ ಜಮಾವಣೆಗೊಂಡಿರ್ತಾರೆ. ಆ ಜಾಗದ ಮಾಲೀಕನ ಹೆಸರು ಶಬೀರ್ ಅಹಮದ್. ಯಾವಾಗ ಪೊಲೀಸರು ಆ ಗುಂಡಿ ತೋಡಿದ ಜಾಗಕ್ಕೆ ಬಂದು ನೋಡ್ತಾರೋ ಅಲ್ಲಿ ಮನುಷ್ಯನ ಕೆಲವು ಅಂಗಗಳು ಮಣ್ಣಿನ ಒಳಗಿನಿಂದ ಹೊರಗಡೆ ಕಾಣುತ್ತಿತ್ತು. ನಂತರ ಗ್ರಾಮಸ್ಥರ ಸಹಾಯವನ್ನು ಪಡೆದು ಆ ಗುಂಡಿಯನ್ನು ಅಗೆದು ನೋಡ್ತಾರೆ. ಆಗ ಅದರಲ್ಲಿ ಒಂದು ಹೆಣ್ಣಿನ ದೇಹ ಸಿಗುತ್ತದೆ. ಆ ನಿಜಕ್ಕೂ ಆ ದೇಹದ ಸ್ಥಿತಿ ಹೇಗಿತ್ತು ಅಂತ ಅಂದ್ರೆ ಆ ಮಹಿಳೆಯ ತಲೆಯನ್ನು ಕಟ್ ಮಾಡಲಾಗಿತ್ತು. ಹಾಗೆಯೇ ಆಕೆ ಎರಡು ಕೈಗಳನ್ನು ಸಹ ಕಟ್ ಮಾಡಿ ತೆಗೆಯಲಾಗಿತ್ತು. ಜೊತೆಗೆ ಕಂಪ್ಲೀಟ್ ಆಗಿ ಆ ದೇಹವನ್ನು ನಗ್ನಗೊಳಿಸಲಾಗಿತ್ತು. ಫ್ರೆಂಡ್ಸ್, ಅಲ್ಲಿ ದೇಹ ಹಾಗೂ ಎರಡು ಕಾಲು ಮಾತ್ರ ಪೊಲೀಸರ ಕೈಗೆ ಸಿಕ್ಕಿರ್ತದೆ, ತಲೆ ಹಾಗೂ ಕೈ ಇರಲಿಲ್ಲ. ಈಗ ಗುರುತು ಪತ್ತೆ ಮಾಡಲಾಗದ ಒಂದು ಶವ ಪೊಲೀಸರ ಕೈಗೆ ಸಿಕ್ಕಿರ್ತದೆ. ಫ್ರೆಂಡ್ಸ್, ಇದು ಎಂಥ ಇಂಟ್ರೆಸ್ಟಿಂಗ್ ಕೇಸ್ ಅಂದ್ರೆ ಒಂದು ನಾಯಿಯ ಬಾಯಲ್ಲಿ ಸಿಕ್ಕ ಕೈಯಿಂದ ಪೊಲೀಸರು ಆಕೆಯ ತಲೆಯನ್ನು ಹುಡುಕಬೇಕಾಗಿ ಬರ್ತದೆ. ಏಕೆಂದ್ರೆ ತಲೆ ಸಿಕ್ಕರೆ ತಾನೇ ಗುರುತು ಸಿಗೋದು. ಒಂದು ಪಕ್ಷ ತಲೆ ಸಿಕ್ಕರು ನಂತರ ಆರೋಪಿಯನ್ನು ಹುಡುಕಬೇಕು. ಆದ್ರೆ ಇಲ್ಲಿ ಪೊಲೀಸರ ಜಾಣತನವನ್ನು ಮೆಚ್ಚಲೇಬೇಕು. ಇವರ ಒಂದು ಸೂಪರ್ ಐಡಿಯಾದಿಂದ ಈ ಕೇಸ್ ಫೈನಲಿ ಸಾಲ್ವ್ ಆಗುತ್ತೆ. ಆದರೆ ಅದಕ್ಕಾಗಿ ಅವರು ನಿರಂತರ ಒಂದು ವರ್ಷ investigation ಮಾಡ್ತಾರೆ. ಈ ಕೇಸ್ನಲ್ಲಿ ಇರೋದನ್ನ ನೀವು ಸೂಪರ್ ಸಸ್ಪೆನ್ಸ್ ಅಂತಿರೋ ಅಥವಾ ಟ್ವಿಸ್ಟ್ ಅಂತಿರೋ ಅದು ಮಾತ್ರ ನಿಮಗೆ ಕೋಪ ತರಿಸದೇ ಇರೋಲ್ಲ. ಹಾಗಾದ್ರೆ ಬನ್ನಿ ಫ್ರೆಂಡ್ಸ್, ಈ ಕೇಸ್ನ ಡೀಟೇಲ್ ಅನ್ನು ಡಿಕೋಡ್ ಮಾಡೋಣ. ಅದಕ್ಕೂ ಮುಂಚೆ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಒತ್ತುವುದನ್ನು ಮರಿಬೇಡಿ. ಹಾಗೆ ನಿಮ್ಮ ಅಮೂಲ್ಯವಾದ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸೋದನ್ನು ಸಹ ಮರಿಬೇಡಿ. ಇನ್ನು ವಿಷಯಕ್ಕೆ ಬರೋಣ. ಸಿಕ್ಕಂತಹ ಬಾಡಿ ಮತ್ತು ಆ ಕೈಯನ್ನು ಪೊಲೀಸರು ಪೋಸ್ಟ್ ಮಾರ್ಟಮ್ಗೆ ಕಳಿಸಿಕೊಡ್ತಾರೆ. ನಂತರ ದೇಹ ಸಿಕ್ಕ ಜಾಗದಲ್ಲಿ ಮಾಲೀಕನನ್ನ ಇದರ ಬಗ್ಗೆ ಕೇಳ್ತಾರೆ. ಆದರೆ ಆತ ಇದರ ಬಗ್ಗೆ ನನಗೇನು ಗೊತ್ತಿಲ್ಲ ಸಾರ್ ಅಂತಾನೆ. ನಂತರ ಗ್ರಾಮದ ಎಲ್ಲ ಹಿರಿಯರನ್ನು, ಮಹಿಳೆಯರನ್ನು, ಮುಖ್ಯಸ್ಥರನ್ನು ಪೊಲೀಸರು ವಿಚಾರಿಸ್ತಾರೆ. ಯಾರಾದರೂ ನಿಮ್ಮ ಊರಿನಲ್ಲಿ ಮಹಿಳೆ ಮಿಸ್ಸಿಂಗ್ ಆಗಿದ್ದಾರಾ ಅಥವಾ ರೀಸೆಂಟಾಗಿ ಯಾರಾದರೂ ಸತ್ತಿದ್ದಾರಾ ಅಂತ.
ಪೊಲೀಸರು ಕೇವಲ ಆ ಗ್ರಾಮ ಮಾತ್ರ ಅಲ್ಲದೆ ಸುತ್ತಮುತ್ತಲ ಹತ್ತು ಹನ್ನೆರಡು ಕಿಲೋಮೀಟರ್ಗಳ ಸರೌಂಡಿಂಗ್ನಲ್ಲಿ ಬರುವ ಎಲ್ಲ ಹಳ್ಳಿಗಳಲ್ಲೂ ಇದರ ಬಗ್ಗೆ ವಿಚಾರಿಸ್ತಾರೆ. ಆದರೆ ಪೊಲೀಸರು ವಿಚಾರಿಸಿದಂತಹ ಎಲ್ಲ ಹಳ್ಳಿಗಳಲ್ಲಿ ಇದರ ಬಗ್ಗೆ ಯಾರಿಗೂ ತಿಳಿದಿಲ್ಲ ಅಂತಾನೆ ಹೇಳ್ತಾರೆ. ಇದೊಂದು ಕೋಲ್ಡ್ ಬ್ಲಡೆಡ್ murder. ಹಾಗಾಗಿ ಪೊಲೀಸರಿಗೆ ಕೊಲೆಗಾರನವರೆಗೂ ತಲುಪಲೇಬೇಕಿತ್ತು. ಪೊಲೀಸರು ಡೇ ಒನ್ನಿಂದ ಈ ಕೇಸ್ನ ಲವ್ ಅಂಡ್ ಮ್ಯಾರೇಜ್ ಆಂಗಲ್ನಿಂದಲೇ investigation ಮಾಡ್ತಾ ಇದ್ರು. ಏಕೆಂದರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಪ್ರಕಾರ ಸತ್ತಂತಹ ಹುಡುಗಿಯ ವಯಸ್ಸು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಇರಬಹುದು ಎಂದು ಹೇಳಲಾಗಿತ್ತು. ಹಾಗಾಗಿ ಇದೊಂದು ದ್ವೇಷಕ್ಕೋ ಅಥವಾ ಪ್ರಾಪರ್ಟಿ ವಿಷಯಕ್ಕಾಗೋ ಹಣಕ್ಕಾಗೋ ಮಾಡಿರುವ ಕೊಲೆ ಅಲ್ಲ ಅನ್ನೋದು ಪೊಲೀಸರ ಥಿಯರಿಯಾಗಿತ್ತು. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯ ಹೊರಬರ್ತದೆ. ಅದೇನೆಂದ್ರೆ, ಯಾವ ಕೈಯನ್ನು ನಾಯಿ ಹಿಡಿದುಕೊಂಡು ಓಡಾಡ್ತಿತ್ತೋ ಆ ಕೈ ಮೇಲೆ ಒಂದು ಟ್ಯಾಟೂ, ಅದರಲ್ಲಿ ಅಮಾನ್ ಅಂತ ಪರ್ಮನೆಂಟ್ ಟ್ಯಾಟೂ ಹಾಕಲಾಗಿರ್ತದೆ ಅಂತ ಈ ವಿಷಯ ತಿಳಿತದೆ. ಈ ವಿಷಯ ತಿಳಿತಿದ್ದಂಗೆ ಪೊಲೀಸರು ಆ ಅಮಾನ್ ಎಂಬ ವ್ಯಕ್ತಿಯ ಬಗ್ಗೆ ಸ್ಥಳೀಯ ಗ್ರಾಮಸ್ಥರನ್ನೆಲ್ಲ ವಿಚಾರಿಸ್ತಾರೆ. ಆದರೆ ಆ ಗ್ರಾಮದಲ್ಲಿ ಅಮಾನ್ ಎಂಬ ಹೆಸರಿನ ಯಾವ ವ್ಯಕ್ತಿಯೂ ಇರಲಿಲ್ಲ. ಆದರೆ ಜಿಲ್ಲಾ ಎಸ್ ಪಿ ಅಜಯ್ ಸಹಾನಿ ಸೋಲು ಒಪ್ಪುಕೊಳ್ಳೋಕೆ ರೆಡಿ ಇರಲಿಲ್ಲ. ಏನೇ ಆದರೂ ಈ ರೀತಿಯ ನರಬಲಿ ಮಾಡಿರುವವರನ್ನು ಬಲಿ ಹಾಕಲೇಬೇಕು ಅಂತ ಪಣ ತೊಟ್ಟಿದ್ರು. ಇದೇ ದಿಕ್ಕಿನಲ್ಲಿ ಅವರು ಒಂದು ಐಡಿಯಾ ಮಾಡ್ತಾರೆ. ಫ್ರೆಂಡ್ಸ್, ಇದೇ ಐಡಿಯಾ ಈ ಕೇಸ್ಗೆ ಬಹಳ ಮುಖ್ಯವಾದ ಲೀಡ್ ಕೊಡೋದು. ಅದೇನೆಂದ್ರೆ, ಈ ಬಾಡಿ ಸಿಕ್ಕಂತ ಹಳ್ಳಿಯೂ ಸೇರಿದಂತೆ ಸುತ್ತಮುತ್ತಲಿನ ಎಲ್ಲ ಹಳ್ಳಿಯಿಂದ ಯಾರಾದರೂ ಗಂಡಸರು ಊರಿಂದ ಹೊರಗಡೆ ಕೆಲಸಕ್ಕೆಂದು ಅಥವಾ ಎಜುಕೇಷನ್ಗಂತ ಹೋಗಿದ್ದಾರೋ ಅವರ ಡೀಟೇಲ್ಸ್ ಅನ್ನು ತೆಗೆಸಿ ಅನ್ನೋದು. ಆಕ್ಚುಲಿ ಪೊಲೀಸರಿಗೆ ಇದೊಂದು ಬಹಳ ಪರಿಶ್ರಮದ ಕೆಲಸವಾಗಿತ್ತು. ಹಳ್ಳಿ ಹಳ್ಳಿಗೆ ಹೋಗಿ ಪ್ರತಿಯೊಂದು ಮನೆಗೆ ಹೋಗಿ ಈ ಡೀಟೇಲ್ ಅನ್ನು ಕಲೆ ಹಾಕಬೇಕಿತ್ತು. ಹೀಗೆ investigation ಮಾಡ್ತಾ ಮಾಡ್ತಾ ಆರು ತಿಂಗಳು ಕಳೆದು ಹೋಗಿರುತ್ತೆ. ಇದರ ಮಧ್ಯದಲ್ಲಿ ಆಕೆಯ ದೇಹವನ್ನು ಇನ್ನೂ ಗುರುತು ಪತ್ತೆ ಹಚ್ಚಲಾಗದ ಕಾರಣ, ಹಾಗೆಯೇ ಈವರೆಗೂ ಬಾಡಿಯನ್ನು ಪಡೆಯಲು ಯಾರು ಬರದ ಕಾರಣ ಬಾಡಿಯ ಸ್ಯಾಂಪಲ್ಸ್ ಅನ್ನು ಪ್ರಿಸರ್ವ್ ಮಾಡಿ ಇಟ್ಕೊಂಡು ಆ ದೇಹವನ್ನು ಪೊಲೀಸರೇ ಅಂತ್ಯ ಸಂಸ್ಕಾರ ಮಾಡಿ ಮುಗಿಸ್ತಾರೆ. ಹೀಗೆ ಪೊಲೀಸರು ಮನೆ ಮನೆಗೆ ಹೋಗಿ ಒಂದು ಲೀಸ್ಟ್ ಅನ್ನು ಪ್ರಿಪೇರ್ ಮಾಡ್ತಾರೆ. ಅದರಲ್ಲಿ ಯಾರ್ಯಾರು ಲೋಹಿಯಾ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಕೆಲಸದ ಮೇಲೆ ಮತ್ತು ಓದಲು ಬೇರೆ ನಗರಗಳಿಗೆ ಊರುಗಳಿಗೆ ತೆರಳಿದ್ದವರ ಲೀಸ್ಟ್ ಅದು. ನಂತರ ಪೊಲೀಸರು ಆ ಲೀಸ್ಟನ್ನು ಹಿಡಿದುಕೊಂಡು ಮತ್ತೊಂದು ಇಂಪಾರ್ಟೆಂಟ್ ಕೆಲಸವನ್ನು ಮಾಡಬೇಕಿತ್ತು. ಅದೇನೆಂದ್ರೆ, ಯಾವ ಯಾವ ಜಾಗದಲ್ಲಿ ಆ ಪುರುಷರು ವಾಸವಿದ್ದಾರೋ ಆ ಏರಿಯಾದಲ್ಲಿ ಮಿಸ್ಸಿಂಗ್ ಆಗಿರೋ ಮಹಿಳೆಯರ ಡೀಟೇಲ್ಸ್ ಅನ್ನು ಸಹ ತೆಗೆಯಬೇಕಿತ್ತು. ಜೂನ್ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಆ ಬಾಡಿ ಸಿಕ್ಕಿತ್ತು. ಪೊಲೀಸರಿಗೆ investigation ಮಾಡುವಷ್ಟರಲ್ಲಿ ಮೇ ಎರಡ್ ಸಾವಿರದ ಇಪ್ಪತ್ತು ಆಗಿತ್ತು. ಆದರೆ ಈ ಕೇಸ್ನಲ್ಲಿ ಪೊಲೀಸರ ತನಿಖೆ ನಿರಂತರವಾಗಿ ಸಾಗಿತ್ತು. ಮತ್ತೊಂದು ಲೀಸ್ಟ್ನ ಪ್ರಕಾರ ಇಪ್ಪತ್ತು ಪುರುಷರ ಹೆಸರು ಲೋಹಿಯಾದಿಂದ ಹೊರಗಡೆ ಹೋಗಿ ಕೆಲಸ ಮಾಡುತ್ತಿದ್ದಾರೆ ಎಂಬುದು ತಿಳಿದು ಬರುತ್ತೆ. ಅದರಲ್ಲಿ ಹೆಚ್ಚಿನವರು ಪಂಜಾಬ್ನ ಲೂಧಿಯಾನದಲ್ಲಿ ಇದ್ದಾರೆ ಎಂಬುದು ಸಹ ತಿಳಿಯುತ್ತದೆ. ಲೂಧಿಯಾನ ಸರಹದ್ದಿನಲ್ಲಿ ಕಳೆದ ಒಂದು ವರ್ಷದಿಂದ ಮಿಸ್ಸಿಂಗ್ ಆದ ಮಹಿಳೆಯರ ಡೀಟೇಲ್ಸ್ ಅನ್ನು ತೆಗೆಸ್ತಾರೆ. ಆ ಲೀಸ್ಟ್ನಲ್ಲಿ ಈ ಬಾಡಿಗೆ ಮ್ಯಾಚ್ ಆಗೋ ವಯಸ್ಸಿನ ಎರಡು ಮಹಿಳೆಯರ ಕಂಪ್ಲೇಂಟ್ ಸಿಗುತ್ತೆ. ಇಬ್ಬರು ಮಹಿಳೆಯರ ಹೆಸರು ಕೂಡ ಒಂದೇ ಆಗಿತ್ತು, ಅದು ಎಕ್ತಾ ಅಂತ. ಆದರೆ ಇವೆರಡು ಮಿಸ್ಸಿಂಗ್ ಕಂಪ್ಲೇಂಟ್ಗಳು ಲೂಧಿಯಾನದ ಬೇರೆ ಬೇರೆ ಸ್ಟೇಷನ್ಗಳಿಂದ ರಿಜಿಸ್ಟರ್ ಆಗಿತ್ತು. ಲೂಧಿಯಾನದ ಮೋತಿನಗರದ ಸ್ಟೇಷನ್ನಲ್ಲಿ ರಿಜಿಸ್ಟರ್ ಆಗಿದ್ದ ಕೇಸ್ನಲ್ಲಿ Akta Deshwal ಎಂಬ ಹುಡುಗಿಯ ತಂದೆ ತಾಯಿ ಮೇ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಅಂದರೆ ಒಂದು ವರ್ಷಗಳ ಹಿಂದೆ ತಮ್ಮ ಮಗಳ ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನು ರಿಜಿಸ್ಟರ್ ಮಾಡಿರ್ತಾರೆ.
ಆ ಕಂಪ್ಲೇಂಟ್ನ ಪ್ರಕಾರ ಅವರ ಮಗಳು ಒಬ್ಬ ಹುಡುಗನೊಂದಿಗೆ ಮನೆ ಬಿಟ್ಟು ಓಡಿ ಹೋಗಿದ್ದಳು. ಜೊತೆಗೆ ಹೋಗುವಾಗ ಹದಿನೈದು ತೊಲೆ ಬಂಗಾರ, ಸ್ವಲ್ಪ ಕ್ಯಾಶ್ ತೆಗೆದುಕೊಂಡು ಹೋಗಿರ್ತಾಳೆ. ಅಂದರೆ ಸುಮಾರು ಇಪ್ಪತ್ತೈದು ಲಕ್ಷ ತೆಗೆದುಕೊಂಡು ಹೋಗಿದ್ಲು ಅಂತ ತಿಳಿಸ್ತಾರೆ. ನಂತರ ಪೊಲೀಸರು ಎಕ್ತಾಳ ತಂದೆ ತಾಯಿಯ ಬಳಿಯಲ್ಲಿ ಆಕೆ ಯಾರೊಂದಿಗೆ ಓಡಿ ಹೋಗಿದ್ದಾಳೆ ಎಂದು ಕೇಳಿದಾಗ ಅವರು ಹೇಳ್ತಾರೆ, ಅಮಾನ್ ಎಂಬ ಹುಡುಗನೊಂದಿಗೆ ಅಂತ. ತಕ್ಷಣ ಪೊಲೀಸರಿಗೆ ಆ ಅಮಾನ್ ಅನ್ನೋ ಹೆಸರಿನ ಟ್ಯಾಟೂ ಹಾಕಿಸಿಕೊಂಡಿರುವುದು ನೆನಪಾಗುತ್ತದೆ. ಎಕ್ತಾಳ ತಾಯಿ ಹೇಳುವ ಪ್ರಕಾರ ಅಮಾನ್ ಏನು ಮಾಟ ಮಾಡಿಸಿದ್ದಾನೋ ಗೊತ್ತಿಲ್ಲ, ಆತನಿಗೋಸ್ಕರ ನಮ್ಮನ್ನೆಲ್ಲ ಬಿಟ್ಟು ಆತನೊಂದಿಗೆ ಓಡಿ ಹೋದ್ಲು ಅಂತಾರೆ. ಕ್ರಮೇಣ ಮಗಳು ನಮ್ಮ ಫೋನನ್ನು ಸಹ ರಿಸೀವ್ ಮಾಡೋದನ್ನು ಸ್ಟಾಪ್ ಮಾಡಿಬಿಟ್ಲು. ನಂತರ ಒಂದು ದಿನ ಎಕ್ತಾ ತಾಯಿ ಅಮಾನ್ಗೂ ಸಹ ಫೋನ್ ಮಾಡಿರ್ತಾಳೆ. ಅದು ನಮ್ಮ ಮಗಳನ್ನು ಬಿಟ್ಟು ಬಿಡು ಅಂತ ಕೇಳ್ಕೊಂಡಿರ್ತಾರೆ. ಅಲ್ಲಿಂದ ಅಮಾನ್ ಕೂಡ ಎಕ್ತಾಳ ತಾಯಿಯ ಫೋನನ್ನು ಸಹ ರಿಸೀವ್ ಮಾಡ್ತಿರ್ಲಿಲ್ಲ. ನಂತರ ಪೊಲೀಸರು ಎಕ್ತಾಳ ತಾಯಿ ಬ್ಲಡ್ ಸ್ಯಾಂಪಲ್ ಅನ್ನು ತೆಗೆದುಕೊಂಡು ಬಾಡಿ ಜೊತೆಗೆ ಡಿ ಎನ್ ಎ ಟೆಸ್ಟ್ ಮಾಡಿಸ್ತಾರೆ. ಅದು ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಆಗುತ್ತೆ. ಪೊಲೀಸರು ನಡೆದ ವಿಷಯವನ್ನು ಎಕ್ತಾಳ ತಂದೆ ತಾಯಿಗೆ ಹೇಳ್ತಾರೆ. ಆದರೆ ಅವರು ಇದನ್ನು ಯಾವುದೇ ರೀತಿಯಲ್ಲೂ ನಂಬುತ್ತಿಲ್ಲ. ಏಕೆಂದರೆ ಅವಳ ತಾಯಿಯ ಪ್ರಕಾರ ಆಕೆ ಎರಡು ಮೂರು ದಿನಕ್ಕೊಮ್ಮೆ ತನ್ನ ವಾಟ್ಸಪ್ನಲ್ಲಿ ಡಿ ಪಿಯನ್ನು ಚೇಂಜ್ ಮಾಡ್ತಿದ್ದಾಳೆ ಮತ್ತು ಫೇಸ್ಬುಕ್ನಲ್ಲಿ ಆಕ್ಟಿವ್ ಆಗಿದ್ದಾಳೆ. ಹಾಗಿದ್ರೆ ಸತ್ತು ಹೋಗಲು ಹೇಗೆ ಸಾಧ್ಯ ಅಂತಾಳೆ. ನಂತರ ಪೊಲೀಸರು ಅಮ್ಮನ್ನ ಫೋನ್ ನಂಬರ್ ತೆಗೆದುಕೊಂಡು ಲೊಕೇಶನ್ ಟ್ರೇಸ್ ಮಾಡ್ತಾರೆ. ಆಗ ಅದು ಪಂಜಾಬ್ನ ಲೂಧಿಯಾನದಲ್ಲಿ ಆಕ್ಟಿವ್ ಆಗಿರೋದು ಗೊತ್ತಾಗುತ್ತದೆ. ಅಲ್ಲಿಂದ ಈ ಅಮನ್ನನ್ನು ಅರೆಸ್ಟ್ ಮಾಡಿ merrut ನಗರಕ್ಕೆ ಕರೆದುಕೊಂಡು ಬರ್ತಾರೆ. police ಆಲ್ರೆಡಿ ಈ ಕೇಸ್ನಲ್ಲಿ ತುಂಬಾನೇ ಬಳಲಿ ಬೆಂಡಾಗಿದ್ರು. ಯಾವಾಗ ಅಮನ್ ಸಿಗ್ತಾನೋ ಆವಾಗ ಫಸ್ಟ್ ಅಟೆಂಪ್ಟ್ನಲ್ಲೇ police ಸ್ಟೈಲ್ನಲ್ಲಿ ವಿಚಾರಿಸಿದಾಗ ಅವರ ಪ್ರೆಷರ್ ಮತ್ತು ಒಡೆತಗಳನ್ನು ತಡೆದುಕೊಳ್ಳಲಾಗದೆ ಅಮನ್ ನಿಜವನ್ನು ಒಪ್ಕೊಳ್ತಾನೆ. ಫ್ರೆಂಡ್ಸ್, ನಾನು ಮೊದಲೇ ತಿಳಿಸಿದ ಹಾಗೆ ಈ ಕೇಸ್ ವಿಷಯವಾಗಿ ನಿಮಗೆ ತುಂಬಾನೇ ಕೋಪ ಬರ್ತದೆ ಹಾಗೂ ಒಂದು ಟ್ವಿಸ್ಟ್ ಇದೆ ಅಂತ. ಅದು ಒಂದಲ್ಲ ಫ್ರೆಂಡ್ಸ್, ಎರಡೆರಡು ಟ್ವಿಸ್ಟ್ಗಳು ಈ ಕೇಸ್ನಲ್ಲಿ ಇದೆ. Akta Deshwal ಕೊಲೆಯಲ್ಲಿ ಈತನದ್ದು ಕೈವಾಡ ಇತ್ತು. ಆದರೆ ಈ ಕೊಲೆಯನ್ನು ಅಮನ್ ಒಬ್ಬನೇ ಮಾಡಿರಲಿಲ್ಲ. ಆತನ ಜೊತೆ ಆತನ ಕಂಪ್ಲೀಟ್ ಫ್ಯಾಮಿಲಿ ಇನ್ವಾಲ್ವ್ ಆಗಿತ್ತು. ಈ ಕೃತ್ಯವನ್ನು ಮಾಡಿರ್ತಾರೆ. ಅಮನ್ನ ತಂದೆ ತಾಯಿ, ಅತ್ತಿಗೆ ಹಾಗೂ ಫ್ರೆಂಡ್ಸ್ ಟೋಟಲ್ ಆಗಿ ಆರು ಜನ ಸೇರಿ ಈ ಬರ್ಬರ್ ಹತ್ಯೆಯನ್ನು ಮಾಡಿದ್ರು. ಈಗ ಪೊಲೀಸರ ಮುಂದೆ ಎಲ್ಲರೂ ಸೇರಿ ಒಂದು ಕತೆ ಹೇಳ್ತಾರೆ. ಆ ಸ್ಟೋರಿ ಇಂತಿದೆ. ಅಮನ್ ಜಾಸ್ತಿ ಓದ್ಕೊಂಡಿರ್ಲಿಲ್ಲ, ಆದರೆ ನೋಡಕ್ಕೆ ತುಂಬಾ ಸ್ಥಿರದ್ರೂಪಿಯಾಗಿದ್ದ. ಆತ ಲೂಧಿಯಾನದಲ್ಲಿ ಒಂದು ಅರಳಿನ ಅಂಗಡಿಯಲ್ಲಿ ಕೆಲಸವನ್ನು ಮಾಡ್ತಿದ್ದ. ಒಮ್ಮೆ ಎಕ್ತಾಗೆ ಅಮನ್ ಪರಿಚಯವಾಗ್ತದೆ. ಅಲ್ಲಿಂದ ಮೊಬೈಲ್ ನಂಬರ್ಗಳು ಎಕ್ಸ್ಚೇಂಜ್ ಆಗ್ತವೆ. ಅಮನ್ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಮಾಡ್ತಿದ್ದ, ನೋಡೋಕ್ಕೂ ಚೆನ್ನಾಗಿದ್ದ. ಅದನ್ನು ಗಮನಿಸ್ತಿದ್ದ Akta Deshwal ಆತನನ್ನು ಪ್ರೀತಿ ಮಾಡೋಕ್ಕೆ ಶುರು ಮಾಡ್ತಾಳೆ. ಆಕೆಗೆ ಅವಾಗಿನ್ನೂ ಹತ್ತೊಂಬತ್ತು ವರ್ಷ ವಯಸ್ಸು. ಈ ವಿಷಯ ಎಕ್ತಾಳ ಮನೆಯವರಿಗೆ ಗೊತ್ತಾಗುತ್ತೆ. ಅವರುಗಳು ಅಮನ್ನನ್ನು ಕರೆಸಿ ಬುದ್ಧಿ ಹೇಳ್ತಾರೆ, ಮಗಳ ಸವಾಸಕ್ಕೆ ಬರಬೇಡ ಅಂತ, ದೂರ ಇರು ಅಂತನೂ ಸಹ ಹೇಳ್ತಾರೆ. ಆದರೆ Akta Deshwal ಅಮನ್ನನ್ನು ಬಹಳನೇ ಪ್ರೀತಿ ಮಾಡ್ತಿದ್ಲು. ಅವಳ ಪ್ರೀತಿ ಎಷ್ಟಿತ್ತು ಅಂದರೆ ಆಕೆ ಎರಡು ಕೈಗಳಲ್ಲಿ ಅಮನ್ ಹೆಸರಿನ ಪರ್ಮನೆಂಟ್ ಹಚ್ಚೆಯನ್ನು ಹಾಕ್ಸ್ಕೊಂಡಿರ್ತಾಳೆ. ಇದರ ಪರಿಣಾಮ ಆಕೆ ಮನೆ ಬಿಟ್ಟು ಆತನೊಂದಿಗೆ ಓಡಿ ಸಹ ಹೋಗಿರ್ತಾಳೆ. ಜೊತೆಗೆ ಇಪ್ಪತ್ತೈದು ಲಕ್ಷದಷ್ಟು ಹಣ ಮತ್ತು ಒಡವೆಗಳನ್ನು ತೆಗೆದುಕೊಂಡು ಹೋಗಿರ್ತಾಳೆ. ನಂತರ Akta ಹಾಗೂ ಅಮನ್ merrutಗೆ ಬಂದು ಒಂದು ಬಾಡಿಗೆ ಮನೆಯಲ್ಲಿ ವಾಸಿಸೋಕೆ ಶುರು ಮಾಡಿರ್ತಾರೆ.
ಅಮನ್ಗೆ ಸರಿಯಾಗಿ ಕೆಲಸ ಇಲ್ದಿದ್ರು ಏಕ್ತಾ ತಂದಿದ್ದ ದುಡ್ಡು ಮತ್ತು ಬಂಗಾರ ಸಾಕಾಗಿತ್ತು ಅವರು ಒಟ್ಟಿಗೆ ಇರೋದಿಕ್ಕೆ. ಆಮೇಲೆ ಅದೇ ಮನೆಯಲ್ಲಿ ಒಂದು ತಿಂಗಳವರೆಗೂ ಗಂಡ ಹೆಂಡತಿ ರೀತಿಯಲ್ಲಿ ವಾಸ ಮಾಡ್ತಾರೆ. ಇದರ ಮಧ್ಯೆ ಏಕ್ತಾ ಅಮನ್ನನ್ನು ನಿನ್ನ ಮನೆಗೆ ಕರೆದುಕೊಂಡು ಹೋಗು ಅಂತ ಹಠ ಮಾಡ್ತಾ ಇರ್ತಾಳೆ. ನನ್ನ ಅತ್ತೆ ಮಾವನನ್ನು ನೋಡಬೇಕು, ಅವರ ಆಶೀರ್ವಾದ ತಗೋಬೇಕು ಅಂತ ಕೇಳ್ತಾನೆ ಇರ್ತಾಳೆ. ಆದರೆ ಅಮನ್ ಇದಕ್ಕೆ ರೆಡಿ ಇರಲಿಲ್ಲ. ಕೊನೆಗೆ ಏಕ್ತಾಳ ಹಠಕ್ಕೆ ಮಣಿದು ಅವಳನ್ನು ಅವನ ಮನೆಗೆ ಕರೆದುಕೊಂಡು ಹೋಗ್ತಾನೆ. ನಂತರ ಜೂನ್ ಐದು ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಏಕ್ತಾನ ಕರೆದುಕೊಂಡು ಅಮನ ಆತನ ಮನೆಗೆ ಬರ್ತಾನೆ. ಫ್ರೆಂಡ್ಸ್, ಇಲ್ಲೇ ಇರೋದು ಈ ಕಂಪ್ಲೀಟ್ ಸ್ಟೋರಿಯ ಟ್ವಿಸ್ಟ್ ಅಂಡ್ ಪಾಯಿಂಟ್. ಯಾವಾಗ ಅಮನ್ ಏಕ್ತಾ ಕರೆದುಕೊಂಡು ಆತನ ಮನೆಗೆ ಬರ್ತಾನೋ ಆಗ ಆ ಮನೆ ಹಾಗೂ ಆತನ ತಂದೆ ತಾಯಿಯನ್ನು ನೋಡಿ ಏಕ್ತಾಗೆ ಸಿಡಿಲು ಬರ್ದಂಗೆ ಆಗುತ್ತೆ. ಯಾಕೆಂದ್ರೆ ಏಕ್ತಾ ಅಂದುಕೊಂಡಿದ್ದ ಅಮನೇ ಬೇರೆ, ಅಲ್ಲಿ ಇದ್ದ ಅಮನೇ ಬೇರೆ. ಅಂದ್ರೆ ಅಮನ್ ನಿಜವಾದ ಹೆಸರು ಮೊಹಮ್ಮದ್ ಶಾಕಿಬ್. ಆತ ಒಬ್ಬ ಅನ್ಯ ಧರ್ಮೀಯನವನಾಗಿದ್ದ. ಏಕ್ತಾಗೆ ಈ ಅಮನ್ ಉರುಫ್ ಶಾಕಿಬ್ ಎಂಬ ವ್ಯಕ್ತಿ ಅಂದ್ರೆ ನಂಬಿಕೆ ಆಗ್ತಾನೆ ಇರಲಿಲ್ಲ. ಆದ್ರೆ ಅದು ಸತ್ಯವಾಗಿತ್ತು. ಇಲ್ಲಿಯವರೆಗೂ ಏಕ್ತಾ ದೇಶ್ವಾಲ್ಗೆ ತನ್ನ ಪ್ರೇಮಿ ಅಮಾನ್ ಅಂತ ಸುಳ್ಳು ಹೇಳ್ಕೊಂಡು ಜೊತೆಗಿದ್ದ. ಅಂದ್ರೆ ಎಲ್ಲಿವರೆಗೂ ಅಂದ್ರೆ ಆತನ ಮಾತಿಗೆ ಮರುಳಾಗಿ ಆಕೆ ತನ್ನ ಮನೆಯಲ್ಲೇ ಕಳ್ತನ ಕೂಡ ಮಾಡಿದ್ಲು. ತನ್ನ ಹೆತ್ತ ತಂದೆ ತಾಯಿಗೆ ಮೋಸ ಮಾಡಿ ಆತನೊಂದಿಗೆ ಓಡಿ ಬಂದಿದ್ಲು. ಇಲ್ಲಿಗೆ ಎಲ್ಲವೂ ಮುಗ್ದಿತ್ತು. ಈ ವಿಷಯವಾಗಿ ಏಕ್ತಾ ಹಾಗೂ ಶಾಕಿಬ್ ನಡುವೆ ದಿನ ಜಗಳ ಶುರುವಾಗಿತ್ತು. ಪ್ರತಿದಿನ ಜಗಳ ನಡೀತಾನೆ ಇರ್ತಿತ್ತು. ಈ ವಿಷಯ ಗೊತ್ತಾದ ಮೇಲೆ ಏಕ್ತಾ ತನ್ನ ಜೊತೆಯಲ್ಲಿ ಇರೋದಿಲ್ಲ ಅನ್ನೋದು ಶಾಕಿಬ್ಗೆ ಗೊತ್ತಾಗ್ತಿತ್ತು. ಆದ್ರೆ ಶಾಕಿಬ್ಗೆ ಏಕ್ತಾ ನನ್ನಿಂದ ದೂರ ಆಗ್ತಾಳೆ ಅನ್ನೋ ಕೊರಗು ಒಂದೇ ಒಂದು ಚೂರು ಸಹ ಇರಲಿಲ್ಲ. ಆದ್ರೆ ಆಕೆ ತಂದಿದ್ದ ಇಪ್ಪತ್ತೈದು ಲಕ್ಷ ಬಂಗಾರ ಕೈಗೆ ತಪ್ಪಿ ಹೋಗುತ್ತಲ್ಲ ಅನ್ನೋದು ತುಂಬಾ ವರಿಯಾಗಿತ್ತು. ಇಲ್ಲಿಂದ ಶಾಕಿಬ್ ಹಾಗೂ ಆತನ ಫ್ಯಾಮಿಲಿ ಮಾಡಿದ್ದ ಕೃತ್ಯವನ್ನು ಇಂದಿಗೂ ಜನ ನೆನೆಸ್ಕೊಂಡು ಒಮ್ಮೆ ಬೆಚ್ಚಿ ಬೀಳ್ತಾರೆ. ಶಾಕಿಬ್ನ ಪ್ಲಾನ್ನಂತೆ ಮೊದಲಿಗೆ ಏಕ್ತಾಗೆ ಕೂಲ್ ಡ್ರಿಂಕ್ಸ್ನಲ್ಲಿ ನಿದ್ರೆ ಮಾತ್ರೆ ಹಾಕಿ ಕುಡಿಸಿರ್ತಾನೆ. ಇವನ ಕಪಟತನವನ್ನು ಅರಿಯದ ಏಕ್ತಾ ಕೂಲ್ ಡ್ರಿಂಕ್ಸ್ ಕುಡಿದ ಕೂಡಲೇ ಕೆಲವೇ ನಿಮಿಷಗಳಲ್ಲಿ ನಿದ್ರೆಗೆ ಜಾರ್ತಾಳೆ. ಫ್ರೆಂಡ್ಸ್, ನಿದ್ರೆಗೆ ಜಾರಿದ ಏಕ್ತಾಳನ್ನು ಯಾರು ಮನುಷ್ಯತ್ವ ಇರುವವರು ಯೋಚನೆ ಕೂಡ ಮಾಡೋಕ್ಕಾಗಲ್ಲ, ಆ ರೀತಿಲಿ ಅವಳನ್ನು ಸಾಯಿಸಿರ್ತಾನೆ. ನಿದ್ರೆ ಮಾಡುತ್ತಿದ್ದ ಏಕ್ತಾಳನ್ನು ತನ್ನ ತಂದೆ ತಾಯಿ, ಅತ್ತಿಗೆ ಹಾಗೂ ಫ್ರೆಂಡ್ನ ಸಹಾಯದಿಂದ ಲೂಹಿಯಾದ ಒಂದು ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಹೋಗ್ತಾನೆ. ಅಲ್ಲಿ ಆಕೆನ ಮಲಗಿಸಿ ಆಕೆಯ ಕುತ್ತಿಗೆಗೆ ಹಗ್ಗದಿಂದ ಬಿಗಿಗೊಳಿಸಿ ಉಸಿರುಗಟ್ಟಿ ಸಾಯಿಸ್ತಾನೆ. ಆಗ ಉಳಿದವರು ಆಕೆಯ ಕೈಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡಿರ್ತಾರೆ. ಯಾವ ಹುಡುಗಿ ಆತನನ್ನು ತನ್ನ ಉಸಿರಿಗಿಂತ ಹೆಚ್ಚಾಗಿ ಪ್ರೀತಿಸಿದ್ದಳೋ ಆಕೆಯ ಉಸಿರನ್ನೇ ನಿಲ್ಲಿಸಿದ್ದ ಈ ಪಾಪಿ ಶಾಕಿಬ್. ಇಲ್ಲಿಗೆ ನಿಲ್ಲದ ಅವನ ಕ್ರೌರ್ಯ ಏಕ್ತಾಳ ತಲೆಯನ್ನು ಚಾಕುವಿನಿಂದ ಕುಯ್ದು ಅವಳ ತಲೆಯನ್ನು ದೇಹದಿಂದ ಬೇರೆ ಮಾಡ್ತಾನೆ. ನಂತರ ಆಕೆ ಪ್ರೀತಿಯಿಂದ ಅಮಾನ್ ಅಂತ ಟ್ಯಾಟೋ ಹಾಕ್ಸಿದ್ದ ಅವಳ ಎರಡು ಕೈಗಳನ್ನು ಕಿಂಚಿತ್ತೂ ಕರುಣೆ ಇಲ್ಲದೆ ಕಟ್ ಮಾಡಿ ಬಿಡ್ತಾನೆ. ಯಾಕೆಂದ್ರೆ ಒಂದು ವೇಳೆ ಬಾಡಿ ಸಿಕ್ಕಿದ್ರೆ ಅದರಲ್ಲಿ ಹೆಸರು ಇರುತ್ತಲ್ಲ ಅಮಾನ್ ಅಂತ, ಅದು ಗೊತ್ತಾಗಬಾರ್ದು ಪೊಲೀಸರಿಗೆ ಅನ್ನೋದು ಆತನ ಆಲೋಚನೆಯಾಗಿತ್ತು. ನಂತರ ಒಂದು ವೇಳೆ ಆಕೆ ಧರಿಸಿರುವ ಬಟ್ಟೆಯಿಂದ ಆಕೆ ಗುರುತು ಸಿಗಬಹುದು ಎಂಬ ಕಾರಣಕ್ಕೆ ಶಾಕಿಬ್ನ ತಾಯಿ ಏಕ್ತಾ ಧರಿಸಿದ ಬಟ್ಟೆಯನ್ನೆಲ್ಲ ಬಿಚ್ಚಿ ಆ ಶವವನ್ನು ನಗ್ನವಾಗಿಸ್ತಾಳೆ. ನಂತರ ಅಲ್ಲೇ ಒಂದು ಗುಂಡಿ ತೋಡಿ ದೇಹವನ್ನು ಒಂದು ಕಡೆ, ಕೈಗಳನ್ನು ಒಂದು ಕಡೆ, ತಲೆಯನ್ನು ಒಂದು ಕಡೆ ಹೂತು ಹಾಕ್ತಾರೆ. ಮನೆಗೆ ಬಂದು ಏಕ್ತಾಳ ಬಟ್ಟೆಯನ್ನು ಸುಟ್ಟು ಹಾಕ್ತಾರೆ. ಅಲ್ಲಿಂದ ನೆಕ್ಸ್ಟ್ ಡೇ ಎಲ್ಲವೂ ನಾರ್ಮಲ್ ಆಗಿದೆ ಎನ್ನುವಂತೆ ಬದುಕ್ತಾರೆ.
ಇಲ್ಲಿಂದ ಶಾಕಿಬ್ ಎಕ್ತಾಳ ಫೋನ್ ತೆಗೆದುಕೊಂಡು ಆವಾಗವಾಗ ಡಿ ಪಿ ಚೇಂಜ್ ಮಾಡೋದು, ಫೇಸ್ಬುಕ್ನಲ್ಲಿ ಏನನ್ನಾದರೂ ಪೋಸ್ಟ್ ಮಾಡುವುದು ಮಾಡ್ತಿದ್ದ. ಯಾಕೆಂದರೆ Akta Deshwal ಫ್ಯಾಮಿಲಿಗೆ ತನ್ನ ಮಗಳು ಆರಾಮಾಗಿದ್ದಾಳೆ ಅಂತ ತಿಳಿಯಲಿ ಅಂತ. ಎಲ್ಲರನ್ನು ಅರೆಸ್ಟ್ ಮಾಡಿದ ಪೊಲೀಸರು ಮೆಡಿಕಲ್ ಚೆಕಪ್ಗಾಗಿ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗುವಾಗ ಶಾಕಿಬ್ ಪೊಲೀಸ್ನವರ ಗನ್ನು ತೆಗೆದುಕೊಂಡು ಅವರ ಮೇಲೆ ಫೈರಿಂಗ್ ಮಾಡಿದ್ದ. ಪೊಲೀಸರ ಪ್ರತಿ ದಾಳಿಯಲ್ಲಿ ಆತನ ಕಾಲಿಗೆ ಮೂರು ಬುಲೆಟ್ ಅನ್ನು ಹೊಡಿತಿರ್ತಾರೆ. ಜೂನ್ ಹದಿಮೂರು ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಆ ನಾಯಿ ಆಕೆಯ ಕೈಯನ್ನು ಬಾಯಲ್ಲಿ ಇಟ್ಕೊಂಡು ಅಲೆಯಲಿಲ್ಲ ಅಂದಿದ್ದರೆ ಗೊತ್ತಿಲ್ಲ ಫ್ರೆಂಡ್ಸ್, ಇವತ್ತಿಗೂ ಈ ಕೇಸ್ ಬೆಳಕಿಗೆ ಬರ್ತಿತ್ತೋ ಇಲ್ವೋ ಅಂತ. ಪೊಲೀಸರ ಒಂದು ವರ್ಷದ ಶ್ರಮ ಕೊನೆಗೂ ಫಲ ಕೊಟ್ಟಿದೆ. ಆದ್ರೆ ಇಲ್ಲೊಂದು ವಿಪರ್ಯಾಸ ಅಂದ್ರೆ ಇಷ್ಟೆಲ್ಲ ಮಾಡಿದ ಪೊಲೀಸರು ಚಾರ್ಜ್ ಶೀಟ್ ಫೈಲ್ ಮಾಡಿ ಕೋರ್ಟ್ಗೆ ಸಬ್ಮಿಟ್ ಮಾಡಿದ ಮೇಲೆ ಸೆಕ್ಷನ್ ಕೋರ್ಟ್ ಅವರನ್ನು ಜೈಲ್ಗೆ ಕಳಿಸುತ್ತೆ. ಇದರಲ್ಲಿ ಇನ್ವಾಲ್ವ್ ಆಗಿದ್ದ ಅಕ್ಯೂಸ್ಡ್ ಇಸ್ಮತ್ಗೆ ಪ್ರಯಾಗ್ರ ಹೈಕೋರ್ಟ್ ಜುಲೈ ಹತ್ತು ಎರಡ್ ಸಾವಿರದ ಇಪ್ಪತ್ತಕ್ಕೆ ಬೇಲ್ ಗ್ರಾಂಟ್ ಮಾಡುತ್ತೆ. ಇದೇ ಬೇಸ್ ಮೇಲೆ ಮುಷ್ರತ್ ಕೂಡ ಬೇಲ್ ಸಿಕ್ಕಿದ ಕಾರಣ ಹೊರಗೆ ಬರ್ತಾನೆ. ಸೆಪ್ಟೆಂಬರ್ ಮೂರು ಎರಡ್ ಸಾವಿರದ ಇಪ್ಪತ್ತಕ್ಕೆ ಮುಸ್ತಕೀಮ್ಗೂ ಬೇಲ್ ಸಿಕ್ಕಿಬಿಡುತ್ತೆ. ಇದರಲ್ಲಿ ಇದ್ದ main accused A one Mohammed ಶಾಕಿಬ್ಗೆ ಜನವರಿ ಹದಿಮೂರು ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಅವನಿಗೂ ಕೂಡ ಬೇಲ್ ಸಿಕ್ಕಿಬಿಡುತ್ತೆ. ಹಾಗೆ ಇಡೀ ಫ್ಯಾಮಿಲಿ ಬೇಲ್ ಮೂಲಕ ಹೊರಬಂದು ಇಂದು ಅವರು ತಮ್ಮ ಸಹಜ ಜೀವನ ನಡೆಸ್ತಿದ್ದಾರೆ. ಕೇಸ್ ಇನ್ನೂ ನಡೀತಾನೆ ಇದೆ, ಅಂತಿಮ ತೀರ್ಪು ಬರೋದೊಂದು ಬಾಕಿ ಇದೆ. ಹಾಗಾದ್ರೆ ಫ್ರೆಂಡ್ಸ್, ಈ ಕೇಸ್ ಬಗ್ಗೆ ನಿಮ್ಗೆ ಏನು ಅನಿಸುತ್ತದೆ ಮತ್ತು ಅವರಿಗೆ ಯಾವ ರೀತಿಯ ಶಿಕ್ಷೆ ಆಗಬೇಕು ಎಂಬುದನ್ನು ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಲೈಕ್ ಅಂಡ್ ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Till then take care, thanks for watching.